ಸಿದ್ದಕಟ್ಟೆ ಕೊಡಂಗೆದ ಸಂದೀಪ್ ಶೆಟ್ರನ ನೇತೃತ್ವದ ನಡಪರಂಚಿನ ಊರ್ದ ಮಾತ ಸ್ವಯಂ ಸೇವಕರನ ನೇತೃತ್ವದ ನಡಪರಂಚಿನ ಮೂರನೇ ವರ್ಷದ ವೀರವಿಕ್ರಮ ಜೋಡುಕರೆ ಕಮಲಗೂಟಗೆ ಫೈನಲ್ ಡೇರ್ಲನಗಲೇ ಕರೆಕ್ಟ್ ಜಾತೊಂದುಲ್ಲೇರೆ. ಸ್ವಯಂ ಸೇವಕರನ್ನ ಆ ಸಂತೋಷಕ್ಕೆ ಪದ್ಯಕ್ಕೆ ಡ್ಯಾನ್ಸ್ ಮಲ್ಪಲೆ ಇದು ಬರ್ಲದ ಈ ಸಂತೋಷದ ಕಮಲಕೂಟ. ಒಂದನೇ ಎರಡನೇ ಬಹುಮಾನದ ತೀರ್ಪುಗೂ ಸ್ಪರ್ಧೆ ವೀರಕ್ಕರೆ ಮಾಯಾನಂದ ನಿಲಯ ಶೇಖರ್ ಶೆಟ್ಟರ್ನ ಒಂದನೇ ನಂಬರ್ ವಲ್ಲ ಮಲ್ಲರ್ಲಿಗೆ ವಿಕ್ರಮಕ್ಕರೆ ಕೋಕಿರ್ವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲಿಗೆ ಕಾವೂರು ದೋಟ ಸುದರ್ಶನ್ ರೇ ಮಾಳಾನಂದ ನಿಲಯ ಶೇಖರ್ ಶೆಟ್ಟರ್ನ ಒಂದನೇ ನಂಬರ್ ಗಿಡ ಬೇರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ಕೊಳಕೆ 21 ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ ಗಿಡ ಬೇರೆ. ಕಂಬಳ ಕ್ಷೇತ್ರಡೆ 5 ದಶಕದ ಇರಲ ಯಜಮಾನ್ರೆ ನಿರಂತರ ಕಂಬಳ ಕೂಟೋಡು ಪಾಲ್ಪಡೆವನ ಜೊತೆ ಇನಿತ್ತ ಕಂಬಳಡು ಬಲಮಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಕೊಳಕಿ 20 ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಬಲದ ಮಲ್ಲರ್ಲು ವಿಕ್ರಮ ಕರಟುಲ್ಲೇರೆ. 25ನೇ ವರ್ಷದ ಕಂಬಳನ್ ಬಂಡ ಸತತ 25 ವರ್ಷದ ಮೂಜಿ ಕಂಬಳದ ಹ್ಯಾಟ್ರಿಕ್ ಸಾಧನೆ ಮಲ್ದನಗಲೆ ಮಾಳದಾಗಲೆ ಇನಿತ್ತ ಕಂಬಳದ ಕೂಟಡ್ಲ ಫೈನಲ್ ಪ್ರವೇಶ ಮಲ್ದರೆ ವೀರಕರಡ್ ತಯಾರ ವೀರಕರಡ್ ಜತ್ತೊಂದುಲ್ಲೇರು ಮಾಳ ಆನಂದ ನಿಲಯ ಶೇಖರ ಎ ಶೆಟ್ಟರ್ನ ಭಜನೆ ನಂಬರ್ ದಿರ್ಲು ಕಾವೂರು ದೋಟ ಸುದರ್ಶನ್ ಮಾಳ ಆನಂದ ನಿಲಯ ಶೇಖರ ಎ ಶೆಟ್ಟರ್ನ ಭಜನೆ ನಂಬರ್ ದಿರ್ಲು ಗಿಡ ಬೇರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ನೆರಳಿನ ಗಿಡ ಬೇರೆ. ಬಲದಲ್ಲಿ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದನ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಭಜನೆ ನಂಬರ್ ದಿರ್ಲಿಗೆ ವಿಕ್ರಮಕರ ವೀರಕರೆ ಲೊರಟ್ಟ ಮಾಲ್ತೊಟ್ಟ ಆನಿಯ ಅವೇಲ್ ಮ್ಯಾನೇಜರ್ ಸರ್ನ ಭಜನೆ ನಂಬರ್ ದಿರ್ಲಿಗೆ ವೀರಕರೆತ್ತ ಲೊರಟ್ಟ ಮಾಲ್ತೋಟ ಅನಿಯ ಅವೇಲ್ ಮ್ಯಾನೇಜರ್ ಸರ್ನ ಭಜನೆ ನಂಬರ್ ದಿರ್ಲಿ ಗಿಡ ಬೇರೆ ಬೈಂದೂರು ವಿವೇಕ್ ಪೂಜಾರ್ ವಿಕ್ರಮ ಕರೆತ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಎರ್ಲೆ ಗಿಡ ಬೇರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ. ಕರಿನೇ ವರ್ಷದ ಅತ್ಯಂತ ಹೆಚ್ಚು ಬಹುಮಾನ ಪಡೆಯಿನಾರು ಬೆಳವಾಯಿದ್ದಾರೆ. ಈ ವರ್ಷದ ಅತ್ಯಂತ ಉತ್ತಮ ಎರಡು ಸ್ಪರ್ಧೆಗಳು ಇಂಥ ಫೈನಲ್ ಪ್ರವೇಶ ಮಲ್ನಾರು ಲೊರೊಟ್ಟ ಮಾಲ್ತೋಟ ಆನಿಯ ಅವೇಲ್ ಮ್ಯಾನೇಜರ್ ಸರ್ ಬೈಂದೂರು ವಿವೇಕ್ ಪೂಜಾರ್ ಲೊರೊಟ್ಟ ಮಾಲ್ತೋಟ ಆನಿಯ ಅವೇಲ್ ಮ್ಯಾನೇಜರ್ ಸರ್ ಗಿಡ ಬೇರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ಟರ್ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಶೆಟ್ಟರ್ ಗಿಡ ಬೇರೆ. ಅಡಬಲಾಯ್ದ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ನಾರ್ಯಗುತ್ತು ಪುವತ್ತ ಬೈಲು ಸಂತೋಷ್ ರೈ ಬೋಲಿಯಾರ್ ನೆರ್ಲಿಗೆ ವೀರಕರ ಇರುವಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲಿಗೆ ವಿಕ್ರಮಕರ. ವೀರಕರತ್ತ ನಾರ್ಯಗುತ್ತು ಕೋತ್ತಬೈಲು ಸಂತೋಷ್ ರೈ ಬೋಳಿಯಾರ ನೆರ್ಲಿಗಿಡ ಬೇರೆ ಬೈಂದೂರು ಮಹೇಶ್ ಪೂಜಾರ್ ವಿಕ್ರಮಕರ್ತ ಇರುವಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ ನೆರ್ಲಿಗಿಡ ಬೇರೆ ರಾಮ್ ಪೈತ್ತಲು ರಾಘವೇಂದ್ರ ಪೂಜಾರ್.
ವೀರಕ್ಕರೆ ನಾರಿಗೊತ್ತು ಕೋತ್ತು ಬಯಲು ಸಂತೋಷ್ ರೈ ಬೋಳ್ಯಾರನೆರ್ಲಿಗೆ ವಿಕ್ರಮಕರ ಇರುವೆಲ್ ದೊಡ್ಡ ಗೊತ್ತು ಜಗದೀಶ್ ಶಂಶರ್ ಅಡ್ಡಬಲ ಇದರ್ಲೆಗೆ ಬೈಂದೂರ್ ಮಹೇಶ್ ಪೂಜಾರು ನಾರಿಗೊತ್ತು ಗೊತ್ತು ಬಯಲು ಸಂತೋಷ್ ರೈನ ಬೋಳ್ಯಾರನೆರ್ಲೆ ಗಿಡ ಬೇರೆ ರಾಮ್ ಪೈತುಲ್ ರಾಘವೇಂದ್ರ ಪೂಜಾರ್ ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಶಂಶರ್ ಗಿಡ ಬೇರೆ. ನಾವರ್ಣಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದನ ವೀರಕ್ಕರೆ ಹೊಸ್ಮಾರು ಸೂರಿಸಿ ರತ್ನ ಸದಾಶಿವ ಶೆಟ್ಟರನಿರ್ಲಿಗೆ ವಿಕ್ರಮಕರೆ ಶ್ರೀಮಮ್ಮಾಯಿ ಕಲ್ಲೇರಿ ಪಂಜಿಕುಡೇಲು ಗುತ್ತು ನಾರಾಯಣ ಪೂಜಾರ ನಾಭರದ ಮಲ್ಲರ್ಲಿಗೆ ವಿಕ್ರಮಕರತ ಶ್ರೀಮಮ್ಮಾಯಿ ಕಲ್ಲೇರಿ ಪಂಜಿಕುಡೇಲು ಗುತ್ತು ನಾರಾಯಣ ಪೂಜಾರ ನೆರ್ಲೆ ಗಿಡ ಬೇರೆ ಕುಂದಬಾರಂದಡಿ ಮಾಸಿಕಟ್ಟೆ ಸ್ವರೂಪರೇ ವಿಕ್ರಮಕರ ವೀರಕರತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರ್ಲೆ ಗಿಡ ಬೇರೆ ಬೈಂದೂರು ವಿವೇಕ್ ಪೂಜಾರ್. ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನಾವರದ ಮಲ್ಲರ್ಲಿಗೆ ವೀರಕರೆ ಬೈಂದೂರು ವಿವೇಕ್ ಪೂಜಾರ್ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ಗಿಡ ಬೇರೆ ಕರಣೆ ವರ್ಷದ ನಾವರದ ಮಲ್ಲ ವಿಭಾಗದ ಅತಿ ಹೆಚ್ಚು ಬಹುಮಾನ ಪಡೆಯ ನೇರುತ್ತ ಯಜಮಾನ್ರೆ. ಇನ್ನಿತ ದಿನ ಫೈನಲ್ ಸ್ಪರ್ಧೆಗೆ ವೀರಕರಡಿ ಜಪ್ಪನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರಳು ವಿಕ್ರಮಕರೆ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಲ್ ಗುತ್ತು ನಾರಾಯಣ ಪುಷಾರ ನೆರಳು ಕುಂದಬಾರಂದಡಿ ಮಾಸಿಕಟ್ಟೆ ಸ್ವರೂಪೇರೆ ಶ್ರೀ ಮಮ್ಮಾಯಿ ಕಲ್ಲೇರಿ ಪಂಜಿಕುಡಲ್ ಗುತ್ತು ನಾರಾಯಣ ಪೂಜಾರ ನೆರಳಿನ ಗಿಡ ಬೇರೆ. ನಾವರ್ದ ಎಲ್ಲಿ ಫೈನಲ್ ಪ್ರವೇಶ ಮಲ್ದನ ಮುನ್ಯಾಲ್ ಉದಯಕುಮಾರ್ ಶೆಟ್ಟರ್ನೆರ್ಲಿಗೆ ವೀರಕರೆ ಉಳಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಒಂಜಿ ನಂಬರ್ ದರ್ಲಿಗೆ ವಿಕ್ರಮಕರ ವೀರಕರತ ಮುನ್ಯಾಲ್ ಉದಯಕುಮಾರ್ ಶೆಟ್ಟರ್ನ ನಾವರ್ದ ಎಲ್ಲಿರ್ಲನ್ ಗಿಡ ಬನಾರೆ ಬಾರಾಡಿ ನತೇಶ್ ಸಪಲಿಗೆರೆ ವಿಕ್ರಮಕರತ ಉಳ್ಳ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಒಂಜಿನ ನಂಬರ್ದಲ್ಲಿ ಗಿಡ ಬನಾರೆ ಸೂರಾಲ್ ಪ್ರದೀಪ್ ನಾಯ್ಕರ್.
ಕರಿನೇ ವರ್ಷದ ನಾಬರದಲ್ಲಿ ವಿಭಾಗದ ಅತಿ ಹೆಚ್ಚು ಬಹುಮಾನ ಪಡೆಯ ಯಜಮಾನ್ರೆ ಇನ್ನಿತ ದಿನಲ ಫೈನಲ್ ಪ್ರವೇಶ ಮಲ್ತದೆ ವೀರ ಕರಟಿ ಜತ್ತೊಂದುಲ್ಲೇರು ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ನಾಬರದಲ್ಲಿರಲು ವೀರ ಕರಟುಲ್ಲೇರು. ಉಳಪಾಡಿ ಪುಲ್ಲೋಡಿ ಬಿಡು ಉದಯ್ ಶೆಟ್ಟರ್ನ ಒಂದನೇ ನಂಬರ್ ತಿರ್ಲು ವಿಕ್ರಮ ಕರಟುಲ್ಲ. ಸುರಾಲ್ ಪ್ರದೀಪ್ ನಾಯ್ಕರು ಉಳಪಾಡಿ ಪುಲ್ಲೋಡಿ ಬಿಡು ಉದಯ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ. ಬಾರಾಡಿನ ತೇಜ್ ಸಪಲ್ಗಿರಿ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನ ಎರಡನೇ ಗಿಡ ಬೇರೆ.
ಕಂಬಳ ಸಮಿತಿಯ ಪರವಾದ ಮಾನಾದಿಗೆಯನ್ನು ಸ್ವೀಕಾರ ಮನ್ಪೊಡೊಂದು
ವೀರಕ್ಕರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನರ್ಲೆಗೆ ವಿಕ್ರಮಕರ ಉಳಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಒಂದನೇ ನಂಬರ್ದರ್ಲೆಗೆ ನಾಬರ್ದ ಎಲ್ಲಿರ್ಲನ ಫೈನಲ್ the ಸಾಲ ವೀರಕರತ್ತ ವೀರಕರತ್ತ
ಹೆಚ್ ಮಹಮ್ಮದ್
ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನರ್ಲೆಗೆ ಮೂರನೇ ವರ್ಷದ
ಒಂಜಿ ಟೋಟಲ್ ಡ್ರೈ ಕ್ಲೀನ್ ಪನ್ಪಿನ ಒಂಜಿ ಸಂಸ್ಥೆ ಜಾತ್ ಜನಕ್ಕೆ ಬೇಲೆ ಕೊರ್ಪಿನ ಕೆಲಸ ಮಲ್ಪನ ತೊಟ್ಟಿಗೆ ಇಂಚಿನ ಕಂಬಳ ಕೂಟಾದಿಪ್ಪು ಬೇತೆ ಬೇತೆ ಸಮಾಜಮುಖಿ ಕೆಲಸಲು ಅಂಚೆನೆ ಕೂಟಲು ನಡಪುನಕ್ಕೆ ಪನವದ ಬರ್ಯಾತ್ ಸಹಕಾರ ಕೊರ್ಪಿನ ಮಲ್ಲ
ಸಿದ್ಧಕಟ್ಟೆ ಕೊಡಂಗೆದ 11:52 11:83.
ಕೂಟದ ಪರವಾದ ಅಭಿನಂದನೆ.
ಅಣ್ಣ ಸುರೇಶ್ ಅಣ್ಣ, ಓ ಸುರೇಶ್ ಅಣ್ಣ, ಒಂಜಿ ಫೈನಲ್ ಸ್ಪರ್ಧೆ ರಿಸಲ್ಟ್ ಕೊಂಚ ಟೈಮ್ ಕೊರು ಅಂದೆ. ವೀರಕಂಠ ಪತ್ರ ಮುನಿಯಾಲ್ ಮಹಾನಂದ ನಿಲಯ ಶೇಖರೇಶ್ವರ ಒಂಜಿ ನಂಬರ್ದಲ್ಲಿ ವೀರಕರೆ ಕೊಳಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲೆ ವಿಕ್ರಮಕರೆ ಬಲ್ಲ ಮಲ್ಲರನ್ನು ಫೈನಲ್ ಸಾಲೆ ವಿಕ್ರಮ ಕರುತ್ತ ವಿಕ್ರಮ ಕರುತ್ತ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲಿಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲವಮಲ್ಲ ವಿಭಾಗಡೆ ಒಂದನೇ ಬಹುಮಾನ 11:80 12:07. ವೀರಕರಟ ಪತ್ರ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ ತರಲಿಕ್ಕೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲನ್ ಗಿಡ ಇನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡಿರ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್.
ಬಲ್ಲದಲ್ಲಿ ವಿಭಾಗದ ಇರುವ ಜೊತೆಯಲ್ಲಿ ಕೂಟೋಡು ಭಾಗವಹಿಸದಿತ್ತ ಫೈನಲ್ ಪ್ರವೇಶ ಮಂತದ ಒಂದನೇ ಬಹುಮಾನ ಎರಡನೇ ಬಹುಮಾನದ ಸ್ಪರ್ಧೆಯುಳ್ಳೇರು ಬೆಲುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ವಿಕ್ರಮ ಕ್ರೇಟ್ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮಿನಜೇಶ್ವರನ ಒಂದನೇ ನಂಬರ್ದಲ್ಲಿ ವೀರ
ಕಂಬಳ ಬೇಗ ಮುಗಿಂದ
ಕೊಡ್ತಾರೆ.
ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ಕೌಶಿಕ್ ದಿನಕ ಪರೀಕ್ಷೆ ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಟ್ ವೀರ ಕರೆಟ್ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ದಲ್ಲೂ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ್ತ ವೀರ ಕರೆತ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ ತೆರಲಿಗೆ ಸಿದ್ಧಕಟ್ಟೆ ಕೊಡಂಗಿದ ಮೂರನೇ ವರ್ಷದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲು ವಿಭಾಗದ ಒಂದನೇ ಬಹುಮಾನ. 11.72 12.78. ವಿಕ್ರಮ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ಬಲ್ಲದಲ್ಲಿ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಲೊರೆಟೊ ಮಹಾಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಸೇರಿನ ಒಂದನೇ ನಂಬರ್ ಗಿಡನಾರೆ ಬೈಂದೂರು ವಿವೇಕ್ ಪೂಜಾರ್. ದಾನೆ ಒಂಜಿ ರಡ್ಡು ಚಪ್ಪಾಳೆ ಬಿಟ್ರಿ ದಾನೆ ದಾಲ ದೋಸೆ ಬರುವಾಯ್ತು. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಒಂದನೇ ನಂಬರ್ ಗಿಡನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ನಮ್ಮ ಬೇತಿದಾಲ ಮಲ್ಪೆರೇಜಿ ಕುಸಿ ಆತನತ್ತ ನು ಪಂಡದ ಮುಟ್ಟಲ್ಲ ಚಪ್ಪಾಳೆ ಬಿಟ್ಟು ಇಲ್ಲ ದಾಲ ದೋಸೆ ಬರ್ಪುಜಿ. ನಾರಿಯ ನಡಿಗುತ್ತು ದಕ್ಲು ನಾರಿಯ ಗುತ್ತು ಕುವೆತ್ತ ಬೈಲ್ ದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಇರುವೇಲ್ ದೊಡ್ಡ ಗುತ್ತು ದಕ್ಲು ಅಡ್ಡಪಲಾಯ ವಿಭಾಗದ ಫೈನಲ್ ಸ್ಪರ್ಧೆ. ವೀರ ಕರೆತ ವೀರ ಕರೆತ ವೀರ ಕರೆತ ನಾರಿಯ ಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. 12.38 12.56. ವಿಕ್ರಮ ಕರೆಟ್ ಬತ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನೆರ್ಲೆಗೆ ಅಡ್ಡಪಲಾಯದ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾರಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನ ಎಲ್ಲೇ ನಾಟಪಲ ಮುಟ್ಟಿನಾರೆ ಬೈಂದೂರು ಮಹೇಶ್ ಪೂಜಾರ್. ಎರಡನೇ ಬಹುಮಾನದ ತೀರ್ಪು ಪಡೆಯನ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ ಫಲ ಮುಟ್ಟಿನಾರೆ ರಾಂಪ ಹಿತ್ತಲು ರಾಘವೇಂದ್ರ ಪೂಜಾರ್. ಎಕಡೆ ಬಣ್ಣ ಎಕಡೆ ಜನಕುಲೆ ಮರತಿರಿ ಬೈನತ ನಿಕ್ಲೇನ್ ಪತ್ತೊಂದು ಕಮ್ಮಳ ಮಲ್ತಿಂಡು ಪೊಕ್ಕಡೆ ಜನಲ. ಬಿಡ್ತೀರಿ. ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ನೇರ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಜಿಕುಡೇಲ್ ಗುತ್ತು ನಾರಾಯಣ ಪೂಜಾರ್ಯರು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಓ
ಸಮ ಸಮ
ಅಂದ
ಸಮ ಸಮ ಅಣ್ಣ ತಡಮಲ್ ಪಂದೆ ಪೋಡಿ ಅಂದಾಯ ಬಯ್ಯ ಮುಟ್ಟ ಪುಂಡು ಪಂಡೆನ. ಒಂದು ಚೂರ್ಲ ತಡಮಲ್ ಪಂದೆ ಆಯ್ನಾತ್ ಬೇಗ ಆ ತಾರೀಕು ಪೋಡು.
ಈರೊಂಜಿ ಬಣ್ಣಗೊಂಜಿ ಸಮ ಸಮ ಆಪುನ ಒಂಜಿ ಸ್ಪರ್ಧೆ ಉಪ್ಪುಂಡೆ ಅತೆ.
ಎಂಚಿನ ಬಣ್ಣಗ ಎಂಚಿನ ಬಣ್ಣಗ
ಬಲೆ
ಪುಡ್ತೇರಿ. ಹೊಸ್ಮಾರು ಸೂರ್ಯಶ್ರೀದಕ್ಲು ವೀರಕರೆಡ್ ವಿಕ್ರಮ ಕರೆಡ್ ಶ್ರೀ ಮಹಮ್ಮಾಯಿ ಕಲ್ಲೇರಿದಕ್ಲು ನಾಯರ್ದ ಮಲ್ಲ ವಿಭಾಗದವರ ಸಮ ಸಮ ಬತ್ತು ಕುಡೋರ ಫೈನಲ್ ಸ್ಪರ್ಧೆ. ವೀರಕರೆತ್ತ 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 ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರವಿಕ್ರಮ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ 12-02 12-06. ವಿಕ್ರಮ ಕರೆಟ್ ಬತ್ತನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲಾಗಿ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲ ನಾಯರಡ್ ಗಿಡತನಾರೆ ಬೈಂದೂರು ವಿವೇಕ್ ಪೂಜಾರ್ರೆ. ರಡ್ನೇ ಬಹುಮಾನದ ತೀರ್ಪು ಪಡೆಯನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲ ಗಿಡನಾರೆ ಮಂಗಲ್ಪಾಡಿ ರಕ್ಷಿತೀರ್. ದಯದೀದು ಬಹುಮಾನ ಪಡೆಯನ ಇರ್ಲಿನ ಯಜಮಾನರನಕ್ಲು ಇರ್ಲೇನು ಗಿಡೈನಕ್ಲು ತೀರ್ಪುಗಾರರ ಸಾಕಾರ ಮಲ್ತಿನಕ್ಲು ಮಾತಿರ್ಲ ವೇದಿಕೆಗೆ ಬರೋಣ. ಬಹುಮಾನ ವಿತರಣದ ಕಾರ್ಯಕ್ರಮ ಮಾತಿರಲ್ಲ ಪಾಲ್ ಪಡೆ ಒಂದು ಕಾರ್ಯಕ್ರಮನ ಪೊರ್ಲು ಮಲ್ತು ಕೊರಡೊಂದು ವಿನಂತಿ ಮಲ್ತೊಂದುಲ್ಲ. ಅಂಚನೆ ಪ್ರೇಕ್ಷಕರೆಲ್ಲ ಸೀದಾ ಇಲ್ಲಡೆ ಬೋರ್ಡ್ ಬಹುಮಾನ ವಿತರಣೆಗೆ ಒಂತೆ ಹೊರತು ಉಂತೋಲಿ ಅವಂದ.